ಸಂಗೀತ ಮದುವೆ ಆಗುವ ಹುಡುಗ ಹೊಸಪೇಟೆಯಲ್ಲಿ ಇದ್ದಾನಾ ಎಂದು ನಿರಂಜನ್ ದೇಶಪಾಂಡೆ ಕೇಳಿರುವ ಪ್ರಶ್ನೆಗೆ ಸಂಗೀತ ಉತ್ತರ ಏನು? kendasampige serial ಸಂತೆಗೆ ಬಿಗ್ ಬಾಸ್ ಸ್ಪರ್ಧಿಗಳನ್ನು ಕರೆಸಲಾಗಿದೆ. ವಿನಯ್, ಕಾರ್ತಿಕ್ ಹಾಗೂ ಸಂಗೀತ ಮತ್ತು prathap ಆಗಮಿಸಿದ್ದರು. ಇದರಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಲಾಗಿದೆ. ಅದರಲ್ಲೂ ಸಂಗೀತ ಬಗ್ಗೆ ಜನ ನೀಡಿದ ಉತ್ತರ ಏನಿದೆ ಗೊತ್ತಾ? ನಿರಂಜನ್ ದೇಶಪಾಂಡೆ ಕಾರ್ಯಕ್ರಮದ ನಿರೂಪಣೆ ಮಾಡುತ್ತಾ ಇರುತ್ತಾರೆ. ಈ ಸಂದರ್ಭದಲ್ಲಿ ಸಂಗೀತ ಅವರ ಬಗ್ಗೆ ನಿರಂಜನ್ ದೇಶಪಾಂಡೆ ಪ್ರಶ್ನೆಗಳನ್ನು ಕೇಳುತ್ತಾರೆ. ಇನ್ನು ಜನರಿಗೆ ಎಸ್ ಆರ್ ನೋ ಬೋರ್ಡನ್ನು ನೀಡಿರುತ್ತಾರೆ. ಆ ಬೋರ್ಡ್ ತೋರಿಸುವ ಮೂಲಕ ಜನರು ಉತ್ತರಗಳನ್ನು ನೀಡಬೇಕಾಗುತ್ತದೆ. ಆ ಪ್ರಕಾರ ಸಂಗೀತ ಅವರ ಬಗ್ಗೆ, ಬಿಗ್ ಬಾಸ್ ಜರ್ನಿಯ ಮತ್ತು ಇತರ ವಿಷಯದ ಬಗ್ಗೆ ಜನರಿಗೆ ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಮೊದಲಿಗೆ ಸಂಗೀತ ಅವರು ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ ಅಂತ ಕೇಳಲಾಗುತ್ತದೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಎಸ್ ಎಂದು ಹೇಳುತ್ತಾರೆ. ಇನ್ನು ಕೆಳಗಡೆ ವಿನಯ್ ಹಾಗೂ ಕಾರ್ತಿಕ್ ಅವರು ಕೂತು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಾ ಇರುತ್ತಾರೆ. ನಂತರ ನಿರಂಜನ್ ದೇಶಪಾಂಡೆ ಅವರು ಪ್ರಶ್ನೆಗಳನ್ನು ಮುಂದುವರಿಸುತ್ತಾ ಹೋಗುತ್ತಾರೆ. ಇನ್ನು ಸಂಗೀತ ಅವರಿಗೆ ಕೋಪ ಜಾಸ್ತಿ ಬರುತ್ತದೆ ಎಂದು ಹೇಳಲಾಗುತ್ತದೆ. ಅದಕ್ಕೆ ಎಲ್ಲರೂ ಎಸ್ ಎಂದು ತೋರಿಸುತ್ತಾರೆ. ಎಲ್ಲ ಕಡೆ ಗ್ರೀನ್ ಕಾಣ್ತಾ ಇದೆ ಎಂದು ನಿರಂಜನ್ ಹೇಳ್ತಾರೆ. ಇದು ಸತ್ಯ, ನನಗೆ ತುಂಬಾ ಕೋಪ ಬರುತ್ತದೆ ಅಂತ ಸಂಗೀತ ಹೇಳ್ತಾರೆ. ಕೋಪ ಬರ್ಸೋರು ಇದ್ರೆ ಯಾರಿಗೆ ತಾನೇ ಕೋಪ ಬರೋದಿಲ್ಲ ಅಂತ ಸಂಗೀತರವರು ಕೇಳಿದ್ದಾರೆ. ನಂತರ ಸಂಗೀತ ಅವರನ್ನು ಮದುವೆ ಆಗುವ ಗಂಡು ಹೊಸಪೇಟೆಯಲ್ಲಿ ಇದ್ದಾನಾ ಎಂದು ಕೇಳಲಾಗುತ್ತದೆ. ಅದಕ್ಕೆ ಹೌದು ಎಂದು ಜನರು ಉತ್ತರ ನೀಡಿದ್ದಾರೆ. ಹೌದು ಎಂದು ಕೇಳಿದಾಗ ಸಂಗೀತ ಇದ್ದರೂ ಇರಬಹುದು ಎಂದು ಹೇಳಿದ್ದಾರೆ. ನಂತರ ಸಂಗೀತ ಅವರನ್ನು ಮದುವೆ ಆಗುವ ಗಂಡು ಈ ಗ್ರೌಂಡ್ನಲ್ಲೇ ಇದ್ದಾರಾ ಎಂದು ಕೇಳಲಾಗುತ್ತದೆ. ಆಗ ಸಂಗೀತ ಅವರು ಏನೂ ಉತ್ತರ ನೀಡದೆ ನಿರಂಜನ್ ದೇಶಪಾಂಡೆ ಅವರನ್ನು ಗುರಾಯಿಸಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಡಿಯೋಗಳನ್ನು ನೋಡಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.